ಸಿದ್ದಾಪುರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಲೋಕೋಪಯೋಗಿ ಇಲಾಖೆಯ ರಾಜ್ಯ ಹೆದ್ದಾರಿ ಚತುಷ್ಪಥ ರಸ್ತೆಯ ಅಗಲೀಕರಣ ಈಗಾಗಲೇ ಆಗಿದೆ, ರಸ್ತೆ ಕೂಡ ನಿರ್ಮಾಣ ಆಗಿದೆ. ಆ ಹಂತದಲ್ಲಿ ಸಾಕಷ್ಟು ಜನ ಮನೆ, ಅಂಗಡಿ, ಕಾಂಪೌಂಡು, ಬಾವಿ, ಶೌಚಾಲಯ, ತೆಂಗಿನ ಮರಗಳು, ಬೆಲೆ ಬಾಳುವ ಮರಗಳನ್ನು ಕೂಡ ಕಳ್ಕೊಂಡಿದ್ದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಆ ಹಂತದಲ್ಲಿ ನಮ್ಮದೇನು ರಿಕಾರ್ಡು ಜಮೀನು ಭೂಮಿಯನ್ನು ಹೊಂದಿದ್ದು ಅರವತ್ತೆರಡು ಕುಟುಂಬಗಳು ಇದೆ. ಅರವತ್ತೆರಡು ಜ ಕುಟುಂಬಗಳಿಗೆ ಎಷ್ಟೆಷ್ಟು ಜಮೀನು ಕಳ್ಕೊಂಡಿದ್ದಾರೆ, ಸರ್ಕಾರದ ಲೆವೆಲಲ್ಲಿ ಏನು ಪರಿಹಾರ ಘೋಷಣೆ ಆಗಬೇಕಿತ್ತು, ಅದು ಕೂಡ ಪ್ರೊಸೀಜರು ಪಿ ಡಬ್ಲ್ಯೂ ಡಿಯಿಂದ ಹಾಗೂ ಎ ಸಿ ಆಫೀಸು ಅಥವಾ ಡಿ ಸಿ ಅವರು ಬಂದು ಅದನ್ನೆಲ್ಲ ಪ್ರಸ್ತಾವನ ಪ್ರಸ್ತಾವನೆಯನ್ನು ಸರ್ಕಾರ ಲೆವೆಲಿಗೆ ಕಳಿಸ್ಕೊಟ್ಟಿದ್ದಾರೆ. ಈಗ ನಮ್ಮದು ಈಗ ಮೂರು ವರ್ಷ ಆಯಿತು ನಾವು ಜಾಗ ಬಿಟ್ಕೊಟ್ಟು. ಡಿ ಸಿ ಅವ್ರದ್ದು ನಮಗೆ ಜಾಗದ ಎಷ್ಟು ಹಣ ಅಂತ ಅಪ್ರೂವಲ್ ಕೂಡ ಅವ್ರು ಮಾಡಿದ್ದಾರೆ. ಈಗ ಸರ್ಕಾರ ಲೆವೆಲಲ್ಲಿ ಮಂಜೂರಿ ಆಗೋದು ಬಾಕಿ ಇದೆ. ಈಗಾಗಲೇ ಸಾಕಷ್ಟು ಬಾರಿ ನಮ್ಮ ಸಂತ್ರಸ್ತರು ಜಾಗವನ್ನು ಕಳ್ಕೊಂಡಂಥವ್ರು ನಮ್ಮ ಕ್ಷೇತ್ರದ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಭೀಮಣ್ಣ ನಾಯ್ಕರವರನ್ನು ಸಾಕಷ್ಟು ಬಾರಿ ಈ ವಿಚಾರದಲ್ಲಿ ಗಮನಕ್ಕೆ ತಂದಿದ್ದಾರೆ, ಭೇಟಿಯಾಗಿ ಮನವಿಯನ್ನು ಕೊಟ್ಟಿದ್ದಾರೆ. ಅವರು ಪ್ರಯತ್ನ ಮಾಡ್ತೀವಿ, ಆಗ್ ಆಗ್ತದೆ ಅಂತ ಹೇಳ್ತಲೇ ಬಂದಿದ್ದಾರೆ. ಕೂಡ ಇಲ್ಲಿಯವರಿಗೆ ಪರಿಹಾರದ ಹಣ ಇನ್ನೂವರೆಗೂ ನಮಗೆ ಮಂಜೂರಿ ಆಗಿಲ್ಲ. ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯ. ಇನ್ನು ಒಂದು ತಿಂಗಳದೊಳಗೆ ನಮಗೆ ಇದಕ್ಕೆ ಏನಂತ ಉತ್ತರ ಸಿಗದೇ ಇಲ್ಲ ಅಂದರೆ ನಾವು ಸರ್ಕಾರದ ವಿರುದ್ಧ ತಹಸೀಲ್ದಾರ್ ಆಫೀಸ್ ಎದುರಲ್ಲಿ ಧರಣಿಗೆ ಕೂಡಬೇಕಂತ ಹೇಳ ಕೂಡಬೇಕಾಗ್ತದೆ ಅಂತ ಹೇಳ್ತಾ ಈ ಪತ್ರಿಕಾ ಮುಖಾಂತರ ನಾವು.